ನಾವು ಮುಂದಿನ ಪ್ರಶ್ನೆಗಳಿಗೆ ಹೋಗ್ಬೇಕಂತಂದ್ರೆ, ಈ ಆಯುರ್ವೇದದ ಮೂಲ ಉದ್ದೇಶ ಏನು ಮೇಡಮ್?
ಆಯುರ್ವೇದದ ಸಿದ್ಧಾಂತ ಅಂತ ಅನ್ಬೋದು. ನಮ್ಮಲ್ಲಿ ಆಯುರ್ವೇದ ಅಂತಂದರೆ ಏನು ಅಂತ ಶಾರ್ಟಾಗಿ ಹೇಳೋದಾದರೆ ತುಂಬ ದೊಡ್ಡ ವಿಚಾರ ಅದು. ಆ್ಯಕ್ಚುಲಿ ನಾನಿಲ್ಲಿ ಶಾರ್ಟಾಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮದು ಕೇವಲ ಚಿಕಿತ್ಸಾ ಪದ್ಧತಿ ಅಷ್ಟೇ ಅಲ್ಲ, ಆಯಸ್ಸನ್ನು ರಕ್ಷಿಸುವ, ಪೋಷಿಸುವ ಬಗ್ಗೆ ಏನೆಲ್ಲ ಜ್ಞಾನಗಳನ್ನು ಹೇಳ್ಕೊಡುತ್ತೋ ಅದು ಆಯುರ್ವೇದ. ಇದು ಅಥರ್ವಣ ವೇದದ ಉಪವೇದ ಇದು. ಮತ್ತು ಬರೀ ನಮಗೆ ಆರೋಗ್ಯ ರಕ್ಷಿಸೋಕ್ಕಷ್ಟೇ ಅಲ್ಲ, ಯಾಕೆ ಆರೋಗ್ಯ ರಕ್ಷಿಸಬೇಕು, ರಕ್ಷಿಸ್ಕೋಬೇಕು ಅಂತ ಹೇಳ್ಕೊಡೋಂಥದ್ದು ಆಯುರ್ವೇದ. ಈಗ ನಮ್ಮ ಜೀವನ ಅನ್ನೋದೊಂದು ಪ್ರಯಾಣ ಆದಮೇಲೆ ಈ ಪ್ರಯಾಣದಲ್ಲಿ ನಾವೊಂದಿಷ್ಟು ಲಗೇಜ್ ತೊಗೊಂಡು ಹೋಗ್ತಾ ಇದ್ದೀವಿ. ತಗೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಒಂದು ಬರೀ ಸಾವಲ್ಲ, ಸಾವಿನ ನಂತರವೂ ಇನ್ನೊಂದಿದೆ, ಅದು ಮೋಕ್ಷ. ಆ ಮೋಕ್ಷದ ಕಡೆ ಹೋಗ್ಬೇಕಂತಂದರೆ ನಮ್ಮ ಲಗೇಜು ಗುಡ್ ಲಗೇಜ್ ಆಗಿರಬೇಕು, ಒಳ್ಳೆ ಲಗೇಜ್ ಆಗಿರಬೇಕು, ಬೇಡದಿದ್ದೆಲ್ಲ ಬಿಡ್ತಾ ಹೋಗಬೇಕು. ಹಂಗೆ ಒಳ್ಳೆ ಲಗೇಜ್ ಅಂದರೆ ಪುಣ್ಯಗಳನ್ನು ಹೆಚ್ಚು ಸಂಪಾದನೆ ಮಾಡಬೇಕು. ಹೆಚ್ಚು ಹೆಚ್ಚು ಪುಣ್ಯ ಸಂಪಾದನೆ ಮಾಡೋಕ್ಕೋಸ್ಕರ ಯಾವ್ದು ಬೇಕಾಗಿರೋದು ನಮಗೆ? ಈಗ ಒಬ್ರಿಗೆ ಸಹಾಯ ಮಾಡಬೇಕಾದ್ರೆ ನಮ್ಮ ದೇಹ ಬೇಕು, ಒಬ್ರಿಗೆ ಒಳ್ಳೆ ಮಾತಾಡಬೇಕಾದ್ರೂ ನಮ್ಮ ಬಾಯಿ ಬೇಕು, ಮನಸ್ಸು ಬೇಕು, ಮೆದುಳು ಬೇಕು, ಎಲ್ಲ. ಇವನ್ನೆಲ್ಲ ನಾವು ಆರೋಗ್ಯವಾಗಿ ಇಟ್ಕೊಂಡ್ರೆ ಮಾತ್ರ ನಾವು ಹೆಚ್ಚು ಹೆಚ್ಚು ಪುಣ್ಯ ಲಗೇಜ್ ಜಾಸ್ತಿ ಕಲೆಕ್ಟ್ ಮಾಡ್ಬೋದು. ಹಾಗೆ ಬೇಕಾಗಿರುವಂತಹ ಈ ಶರೀರವನ್ನು ಆರೋಗ್ಯವಾಗಿ ಸುಸ್ಥಿತಿಯಾಗಿ ಇಟ್ಕೊಳ್ಳೋಕ್ಕೆ ಏನೆಲ್ಲ ಉಪಾಯಗಳು ಬೇಕು ನಮಗೆ ಅಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ. ಅದಕ್ಕೆ ಬೇಕಾಗಿರುವಂತಹ ಸರಿಯಾದ ಜೀವನ ಶೈಲಿ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಉತ್ತಮ ಒಳ್ಳೆಯ ಮನಸ್ಥಿತಿ ಆಗಿರ್ಬೋದು, ಇವನ್ನೆಲ್ಲ ಒಟ್ಟು ಹೇಳ್ಕೊಡೋಂಥದ್ದೇ ಆಯುರ್ವೇದ.
ಸೌಂಡ್ ಮೈಂಡ್ in sound body.
ಹಾಂ, ಅಂದರೆ ಯಾರು ಒಬ್ಬ ವ್ಯಕ್ತಿ ಹುಟ್ಟಿದಾಗಿಂದ ಮೋಕ್ಷದ ಕಡೆ ಹೋಗ್ತಾ ಇದ್ದಾನೆ ಅಂದರೆ ಆ ವ್ಯಕ್ತಿಗೆ ಬೇಕಾಗಿರೋ ಸಾಧನವಾಗಿರೋ ಶರೀರದ ಸಂಪೂರ್ಣ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡೋದೇ ಆಯುರ್ವೇದ.
So thank you very much, madam. So.